ಎಕ್ಸ್ಪ್ರೆಸ್ ಕಾಲುವೆ ಮೂಲಕ ಬೆಂಗಳೂರು ಗ್ರಾಮಾಂತರಕ್ಕೆ ನೀರು ಹಯ್ಯಲು ನನ್ನದು ವಿರೋಧವಿದೆ ನಾನು ಈಗಾಗಲೇ ನಾಲೆ ಅಗಲೀಕರಣದ ಮೂಲಕ ನೀರು ತೆಗೆದುಕೊಂಡು ಹೋಗಲು ತಿಳಿಸಿದ್ದೇನೆ ಜಿಲ್ಲೆಯಲ್ಲಿ ಇಬ್ಬರು ಪ್ರಭಾವಿ ಮಂತ್ರಿಗಳಿದ್ದಾರೆ ಅವರೇನು ಮಾಡ್ತಾರೆ ಅಂತ ನಾನು ಕಾದು ನೋಡ್ತೇನೆ ಅಂತ ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಹೇಳಿದ್ದಾರೆ ಜಾತಿಗಣತೀತ ಸಮಾಜ ಒಡೆಯುವ ಕೆಲಸವಾಗ್ತಾ ಇದೆ ಅಂತ ಸಂದರ್ಭದಲ್ಲಿ ಅವರು ತಿಳಿಸಿದರು ನಿಲ್ಲಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರ್ತಕ್ಕಂಥದ್ದು ನಾನು ಮೊನ್ನೆನೂ ಕೂಡ ಅವರಿಗೆ ಈ ವಿಚಾರ ಪ್ರಸ್ತಾಪ ಮಾಡಿದ್ದೀನಿ ನೀವು ಇರ್ತಕ್ಕಂಥ ಕ್ಯಾನಲ್ಲ ವೈಡನ್ ಮಾಡ್ಕೊಂಡು ಹೋಗಿ ಅಂತಕ್ಕಂಥದ್ದು ನಾನು ಮೊನ್ನೆನೂ ಕೂಡ ಪ್ರಸ್ತಾಪ ಮಾಡಿದ್ದೀನಿ ಈಗ ಏಳ್ನೂರ ಐವತ್ತಿಂದ ಎಂಟುನೂರು ಸೆಕ್ಸು ಏಮೋ ಇದು ನಮ್ಮ ಬುಗುಡ್ನಳ್ಳಿಗೆ ಬರುತ್ತೆ ಅಷ್ಟು ದಿನ ನೀವ್ ಮುಂದಕ್ಕೆ ಹೋಗೋಣ ತಗೊಂಡೋಗಿ ಬೇಕಾದ್ರೆ ಪ್ರಸ್ತಾಪ ಈಗ ಆಕಿರಾಣ ಇದಕ್ಕೆ ಹಾಕಿ ವೈಡನ್ ಮಾಡ್ಕೊಂಡು ಹೋಗಿಂತ ವಿಚಾರನು ಪ್ರಸ್ತಾಪ ಮಾಡಿದೀನಿ ನೋಡೋಣ ಏನ್ ಮಾಡೋದು ಮಾಡ್ತಾರೆ ನೋಡೋಣ ನಮ್ಮ ಜಿಲ್ಲೆಯಲ್ಲಿ ಇಬ್ರು ಪ್ರಭಾವಿ ಮಂತ್ರಿ ಒಂದು ನಮ್ಮ ಜಿಲ್ಲೆಯಲ್ಲಿ ಇಬ್ರು ಪ್ರಭಾವಿ ಮಂತ್ರಿಗಳು ಉಳಿದಾರೆ ಅವರು ಕೂಡ ಜಿಲ್ಲೆಯ ಬಗ್ಗೆ ಮಾತನಾಡಬೇಕಾಗತ್ತೆ ನೋಡ್ತೀನಿ ಇವತ್ತು ಏನು ತೀರ್ಮಾನ ಆಗುತ್ತೋ ಅದ್ರ ಮೇಲೆ ಡಿಸೈಡ್ ಮಾಡ್ತೀನಿ ರಾಜ್ಯಪಾಲ ಸರ್ ಕೊಡ್ಲಿ ಬಿಡಿ ಸರ್ ಯಾರು ಶೋಷಿತ್ರ ಈ ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ಸರ್ಕಾರದ ಒಂದು ಮುಖ್ಯ ಉದ್ದೇಶ ಆಗಿರ್ತಕ್ಕಂಥದ್ದು ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ಇರ್ತಕ್ಕಂಥ ಮೂಲ ಉದ್ದೇಶರು ಕೂಡ ಅದೇ ಆಗಿರ್ತಕ್ಕಂಥದ್ದು ಎಲ್ಲರೂ ಕೂಡ ಸಮಾನವಾದ ಬದುಕನ್ನು ಕಟ್ಕೊಬೇಕು ಈ ಸಮಾಜದಲ್ಲಿ ಇರ್ತಕ್ಕಂಥದ್ದು ಎಲ್ಲರ ಉದ್ದೇಶ ಆಗಿರ್ತಕ್ಕಂಥದ್ದು ಈಗ ಆ ಒಂದು ಹಿನ್ನೆಲೆ ಇಟ್ಕೊಂಡು ಎಸ್ ಸಿ ಅವರಿಗೆ ಎಸ್ ಟಿ ಅವರಿಗೆ ಮತ್ತೆ ಅಲ್ಪಸಂಖ್ಯಾತರಿಗೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ ಅವರು ಆಯ್ತು ಇವ್ ಬದುಕಬಾರ್ದು ಇಲ್ಲಿ ಹುಟ್ಟಿದ್ದಾರೆ ಈ ಸಮಾಜದಲ್ಲಿ ಹುಟ್ಟಿದ್ದಾರೆ ಆ ಸಮಾಜದಲ್ಲಿ ಹುಟ್ಟಿದ್ದಾರೆ ಭಾರತ ಕಾಂಡದಲ್ಲಿ ಹುಟ್ಟಿದ್ದಾರೆ ಅವ್ರ ಇಲ್ಲಿ ಬದುಕನ್ನ ಕಟ್ಕೊಂಬಾರ್ದ ಅವರು ಕೂಡ ಅದರಲ್ಲೂ ಎಜುಕೇಷನ್ ಇರ್ತಕ್ಕಂಥವ್ರಿ ವಿದ್ಯಾವಂತರು ಇರ್ ವಿದ್ಯಾವಂತರು ಒಂದೋ ಎರಡೋ ಮೂರೋ ನಾಲ್ಕು ಜನ ಬೆಳೆದ್ರೆ ಅವರು ಕೂಡ ಸಮಾಜ ಬೆಳೆಯುತ್ತೆ ಆ ಉದ್ದೇಶ ಇಟ್ಕೊಂಡು ಮಾಡಿರ್ತಾರೆ ಅದೇನು ತಪ್ಪು ಅಂತ ನಮ್ಗೇನು ಅನ್ಸಲ್ಲ ಎಲ್ರಿಗೂ ಹಕ್ಕು ಕೊಡ್ತಕ್ಕಂಥದ್ದು ಎಲ್ಲರಿಗೂ ಈ ಸಮಾಜದ ಬದುಕ್ತಕ್ಕಂಥ ಕೊಡ್ತಕ್ಕಂಥದ್ದು ಈ ಸಂವಿಧಾನದ ಆದ್ಯ ಮೂಲ ಕರ್ತವ್ಯ ಆಗಿರ್ತಕ್ಕಂಥದ್ದು ಅದನ್ನ ನಾವು ಇಂಪ್ಲಿಮೆಂಟ್ ಮಾಡ್ತಾಯಿದ್ದಾರೆ ಸರ್ಕಾರ ಅದರಲ್ಲಿಯೂ ಕೂಡ ನೀವು ಜಾತಿ ಇಟ್ಕೊಳ್ಳೋದು ಆಯಿತು ಬೇಡ ಮುಸ್ಲಿಮರೆಲ್ಲ ಓಡಿಸ್ಬಿಡಿ ನೀವು ಬಿ ಜೆ ಹನ್ನೊಂದು ವರ್ಷ ಇದ್ದೀರಲ್ಲ ಓಡಿಸ್ಬಿಡಿ ಪಾಕಿಸ್ತಾನ ಕೋಣಣ ಯಾರು ಒಬ್ಬರನ್ನ ಓಡಿಸಿದೀರ ಆಗುತ್ತ ಅದು ಸುಮ್ಮನೆ ಓಟ್ಗೋಸ್ಕರ ಅವ್ರು ಸಾವ್ರ ಇವ್ರು ಬ್ರಾಹ್ಮಣರು ಇವ್ರು ಇವರು ಇವರೇ ಹಿಂದೂ ಕಾರ್ಯಕರ್ತನ ಕೊಲೆ ಮಾಡಿಬಿಡೋದು ಸಾಬ್ರು ಕೊಲೆ ಮಾಡ್ಬಿಟ್ರು ಅಂತ ಹೇಳೋದು ಈ ಥರ ಎಲ್ಲ ಮಾಡ್ಕೊಂಡು ಹೋಗಿ ಸಮಾಜ